JC ರಸ್ತೆಯಲ್ಲಿ ವೈಟ್ ಟಾಪಿಂಗ್ ಕಾಮಗಾರಿ ನಡೀತಾ ಇದೆ. ಈ ಕಾಮಗಾರಿ ಮುಗಿದ ಬೆನ್ನಲ್ಲೇ ಫ್ಲೈಓವರ್ ಕಾಮಗಾರಿ ಶುರು ಮಾಡೋದಕ್ಕೆ ಜಿಬಿಎ ಸಜ್ಜಾಗಿದೆ. ಇದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ವೈಟ್ ಟಾಪಿಂಗ್ ಬೆನ್ನಲ್ಲೇ ಫ್ಲೈಓವರ್ ಕಾಮಗಾರಿ, ಜಿಬಿಎ ನಿರ್ಧಾರಕ್ಕೆ ಶುರುವಾಯಿತು ತೀವ್ರ ವಿರೋಧ. ರಸ್ತೆ ಗುಂಡಿಗಳಿಗೆ ಹೆಸರಾಗಿದ್ದ ಜೆಸಿ ರಸ್ತೆಗೆ ಸದ್ಯ ಜಿಬಿಎ ಕೇಂದ್ರ ಪಾಲಿಕೆ ಮೂಲಕ ವೈಟ್ ಟಾಪಿಂಗ್ ಮಾಡಿಸ್ತಾ ಇದೆ. ಕಾಮಗಾರಿ ಮುಗಿಯುವ ಹಂತಕ್ಕೆ ಬಂದಿದೆ. ಇನ್ನೊಂದು ತಿಂಗಳಲ್ಲಿ ಇಡೀ ರಸ್ತೆ ಗುಂಡಿ ಮುಕ್ತವಾಗಲಿದೆ. ಒಟ್ಟು 1.5 ಕಿಲೋಮೀಟರ್ ಉದ್ದದ ರಸ್ತೆಗೆ 8 ಕೋಟಿ ವೆಚ್ಚದಲ್ಲಿ ವೈಟ್ ಟಾಪಿಂಗ್ ಮಾಡಲಾಗ್ತಿದೆ. ಆದ್ರೀಗ ಇದೇ ರಸ್ತೆಗೆ ಫ್ಲೈಓವರ್ ನಿರ್ಮಿಸಲು ಡಿಪಿಆರ್ ರೆಡಿಯಾಗಿದೆ. ಈ ಮೂಲಕ ಸಾರ್ವಜನಿಕರ ತೆರಿಗೆ ಹಣ ಪೋಲು ಮಾಡೋಕೆ ಹೊರಟಿದೆ ಜಿಬಿಎ. ಹೀಗಾಗಿ ಜಿಬಿಎ ನಡೆಗೆ ಭಾರಿ ವಿರೋಧ ವ್ಯಕ್ತವಾಗ್ತಿದೆ.
ಈಗಷ್ಟೇ ಇನ್ನೂ ಕೆಲಸ ಪ್ರಗತಿಯಲ್ಲಿರ್ತಕ್ಕಂಥ 50% ಕೆಲಸ ಮಾತ್ರ ಮುಗ್ದಿರ್ತಕ್ಕಂಥ ಒಂದು JC ರಸ್ತೆ, ವೈಟ್ ಟಾಪಿಂಗ್ ರಸ್ತೆ ಇನ್ನೂ ಪ್ರಗತಿ ಹಂತದಲ್ಲಿರುವಂಥ ಸಂದರ್ಭದಲ್ಲೇನೆ ಬಿ ಸ್ಮೈಲ್ ಅಂತ ಒಂದು ಸಂಸ್ಥೆ ಏನು ಇವತ್ತು ಈಗಷ್ಟೇ ವೈಟ್ ಟಾಪಿಂಗ್ ಮಾಡ್ತಾ ಇರ್ತಕ್ಕಂಥ ರಸ್ತೆಯ ಮೇಲೆ ಫ್ಲೈಓವರ್ ಅಂದ್ರೆ ಮೇಲ್ಸೇತುವೆ ಮಾಡಲಿಕ್ಕೆ ಅಂತ ಹೇಳಿ ಒಂದು ಪ್ರಸ್ತಾವನೆ ಕಳಿಸಿರ್ತಾ ಇರ್ತಾರೆ. ಎಷ್ಟು ಸರಿ ಜಿಬಿಎ ಒಂದು ಅಂಗಸಂಸ್ಥೆ ಅದು ಇವತ್ತು ಒಂದು ದೊಡ್ಡ ಹುಚ್ಚಾಟಕ್ಕೆ ಮುಂದಾಗಿರ್ತಕ್ಕಂಥದ್ದು.
8 ಕೋಟಿ ವೆಚ್ಚದಲ್ಲಿ ವೈಟ್ ಟಾಪಿಂಗ್ ರಸ್ತೆ ನಿರ್ಮಾಣ ಮಾಡಲಾಗ್ತಾ ಇದೆ. ಇದರ ಬೆನ್ನಲ್ಲೇ ಮತ್ತೆ ಫ್ಲೈಓವರ್ಗೆ ಪಿಲ್ಲರ್ ನಿರ್ಮಿಸುವ ಕೆಲಸಕ್ಕೆ ಮುಂದಾಗ್ತಿದೆ. ರಸ್ತೆಯ ಮಧ್ಯಭಾಗದಲ್ಲೇ ಕೊರೆದು ಪಿಲ್ಲರ್ ನಿರ್ಮಾಣ ಮಾಡಲಾಗುತ್ತದೆ. ಇದರಿಂದ ದೊಡ್ಡ ಮೊತ್ತದಲ್ಲಿ ನಿರ್ಮಿಸಿರುವ ವೈಟ್ ಟಾಪಿಂಗ್ ರಸ್ತೆಗೆ ಪೆಟ್ಟು ಬೀಳಲಿದೆ. ಅಲ್ಲಿಗೆ 8 ಕೋಟಿ ರೂಪಾಯಿ ಪೋಲಾದಂತೆ ಆಗಲಿದೆ. ಆದ್ರೆ ಜಿಬಿಎ ಮುಖ್ಯ ಆಯುಕ್ತರು ಹೇಳೋದೇ ಬೇರೆ.
ಈ ಒಂದು ಸರಿ ಏನಾಗ್ತದೆ, ಎಲ್ಲ ಕೆಲಸ ನಾವು ಕಂಪ್ಲೀಟ್ ಪ್ಲಾನಿಂಗ್ ಮಾಡಿ ಕಂಪ್ಲೀಟ್ ವ್ಯವಸ್ಥೆ ಮಾಡೋದು ನಾವು ಹೇಳಲಿಕ್ಕೆ ಬರೋದಿಲ್ಲ. ಒಂದು ಕೆಲಸ ಮಾಡಲಿಕ್ಕೆ ಸ್ವಲ್ಪ ಟೈಮ್ ಆಗ್ಬೋದು. ಅದಕ್ಕೆ ಅದರ ಮೊದಲು ಏನಾದರೂ ಒಂದು ಯೋಚನೆ ಇರುತ್ತದೆ. ಆ ಯೋಚನೆ ಪ್ರಕಾರ ಕೆಲಸ ಮುಂದುವರಿಸುವಾಗ ಅಥವಾ ಒಂದು ಪ್ಲಾನ್ ಇರುವಾಗ ನಾವು ಇಂಪ್ಲಿಮೆಂಟ್ ಸಹ ಮಾಡ್ತೀವಿ. ಮತ್ತೆ ಇರ್ತಕ್ಕಂಥ ಸಿಮೆಂಟ್ ಕಾಂಕ್ರೀಟ್ ರೋಡ್ ಪೂರ್ತಿಯಾಗಿ ಡ್ಯಾಮೇಜ್ ಆಗುದಿಲ್ಲ. ಒಂದು 2-3 ಜಾಗದಲ್ಲಿ ಮಾತ್ರ ಸಮಸ್ಯೆ ಬರ್ಬೋದು. ಅದನ್ನು ನಾವು we are taken that into consideration.
Minerva ರಸ್ತೆಯಿಂದ ಹಡ್ಸನ್ ಸರ್ಕಲ್ವರೆಗೆ ಒಟ್ಟು 2.5 ಕಿಲೋಮೀಟರ್ ಉದ್ದದ ಮೇಲ್ಸೇತುವೆ ನಿರ್ಮಾಣಕ್ಕೆ ಜಿಬಿಎ ಲೆಕ್ಕಾಚಾರ ಹಾಕೊಂಡಿದೆ. ಬಿಸ್ಮೈಲ್ ಸಂಸ್ಥೆ ಮೂಲಕ ಕಾಮಗಾರಿ ನಡೆಯಲಿದ್ದು, ಸದ್ಯ ಡೀಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟ್ ಸಿದ್ಧವಾಗ್ತಾ ಇದೆ. ವೈಟ್ ಟಾಪಿಂಗ್ ಕಾಮಗಾರಿ ಮುಗಿದ ಬೆನ್ನಲ್ಲೇ ಮೇಲ್ಸೇತುವೆ ಕಾಮಗಾರಿ ಆರಂಭವಾಗುವ ಸಾಧ್ಯತೆ ಇದೆ. ಹೀಗಾಗಿ ವೈಟ್ ಟಾಪಿಂಗ್ ಆಗಿ ಖರ್ಚು ಮಾಡಿದ 8 ಕೋಟಿ ವ್ಯರ್ಥವಾಗಲಿದೆ. Ashiq Mulki, News18 Bengaluru.